ಸತತ ಪರಿಶ್ರಮ ಇದ್ರೆ ಬದುಕಿನಲ್ಲಿ ಸಾಧನೆ ಮಾಡೋದಕ್ಕೆ ಯಾವುದೂ ಅಡ್ಡಿಯಾಗಲ್ಲ ಅಂತ ನಿವೃತ್ತ ಸೈನಿಕ ಆನಂದ್ ಹೇಳಿದ್ದಾರೆ. ಹಾಸನ ನಗರದ ಕಿರಣ್ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾರತೀಯ ಸೈನ್ಯಕ್ಕೆ ಸೇರ್ಪಡೆಗೊಂಡಿರುವ ಭಾವನಾ, ನಯನ, ಸ್ವಾತಿ ಅವರನ್ನ ಅಭಿನಂದಿಸಿ ಅವರು ಮಾತನಾಡಿದರು. ಆತ್ಮವಿಶ್ವಾಸದಿಂದ ಕುಗ್ಗದೆ ಮುನ್ನಡೆದಾಗ ಸೋಲೇ ಗೆಲುವಿನ ಸೋಪಾನ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸತತ ಪ್ರಯತ್ನವನ್ನ ನಿಲ್ಲಿಸಬಾರದು. ಕಠಿಣ ಪರಿಶ್ರಮದಿಂದ ಭಾರತೀಯ ಸೈನ್ಯಕ್ಕೆ ಸೇರ್ಪಡೆಯಾಗಿರುವ ವಿದ್ಯಾರ್ಥಿನಿಯರಾದ ಭಾವನಾ, ನಯನ, ಸ್ವಾತಿ ಅವರ ಸಾಧನೆಯನ್ನ ಅವರು ಶ್ಲಾಘಿಸಿದರು.
ಉಪವಾಸ ಅಂತೂ ಮಲ್ಕೊಳ್ಳೋದಿಲ್ಲ ತಾನೆ, ಏನಾದ್ರು ಒಂದು ಆಗೇ ಆಗುತ್ತೆ. ಮೇನ್ ಮನ್ಸೊಳಗೆ ನಮ್ಮ ದೇಶಾಭಿಮಾನ ಅನ್ನೋದಿರ್ಬೇಕು. ನಾನು ಇವತ್ತೊಬ್ರನ್ನ ಕರೆದಿದ್ದೆ, ಮೋಸ್ಟ್ಲಿ ಬರ್ಲಿಲ್ಲ ಇವತ್ತು. ನಾಗರಾಜ್ ಕೋಟೆ ಅಂತೇಳಿ, ಅವರು ಆರ್ಮಿಗೆ ಹೋಗ್ಬೇಕು ಅಂತ ಭಾರಿ ಪ್ರಯತ್ನ ಪಟ್ಟು ಅವ್ರ ಸಂದರ್ಭದಲ್ಲಿ ಆಗ್ತಾರೆ. ಇವತ್ತು ಆಟೋ ಡ್ರೈವರ್ ಆಗಿ ತನ್ನ ಹೆಣ್ಮಕ್ಳು ಇಬ್ರದ್ದು ಸ್ಟೇಡಿಯಮಿಗೆ ಕಳಿಸ್ತಾ ಇದ್ದಾರೆ. ಅಂದ್ರೆ ಆ ತರ ನಮಗೆ ಮೋಟಿವೇಶನ್ ಆಗಿ ನೋಡ್ಬೇಕು. ನಾನು ಹೋಗ್ದಲೇ ಇರೋ ಜಾಗದಲ್ಲಿ ನಾನು ಇಬ್ರು ಹೆಣ್ಮಕ್ಳನ್ನ ನಾನು ಸೈನಿಕ ಕಳಿಸ್ತೀನಿ ಅಂತ ಹೇಳ್ತಾರೆ. ನಾನು ಅವ್ರಿಗೆ ಫೋನ್ ಮಾಡಿದ್ದೆ, ಪಾಪ ಬಂದಿಲ್ಲ ಅಂದ್ರೆ ಏನೋ ಡೆಲಿವರಿ ಕೊಡ್ಬೇಕು ಅಂತಿದ್ರು. ನೋಡಿ, ಇವತ್ತು ಒಂದ್ ದಿನ ಯಾವತ್ತು ಡೇಟ್ ಇವತ್ತು ಡೇಟ್ ಎಷ್ಟು? 16. ಏನ್ 16?
ಸಿಐಎಸ್ಎಫ್ಗೆ ಆಯ್ಕೆಯಾಗಿರುವ ಭಾವನಾ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ಎಲ್ಲವೂ ಸಾಧ್ಯ ಇದೆ. ಧೈರ್ಯ ಹಾಗೂ ಸಹನೆಯನ್ನ ಸಾಧನೆ ಆಗ್ತಾ ಸಾಗಿದ್ರೆ ನಮ್ಮ ಗುರಿ ಮುಟ್ಟೋದಕ್ಕೆ ಸಾಧ್ಯ ಅಂದ ಅವರು, ಇಂದು ಭಾರತೀಯ ಸೇನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಸೇವೆ ಸಲ್ಲಿಸಲು ಹೆಚ್ಚಿನ ಅವಕಾಶ ಇದೆ. ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಬೇಕು ಅಂದರು.
ಆಗ ಮೋದಿ ಸರ್ಕಾರದಿಂದ ಅಗ್ನಿಪಥ್ ಅಂತ ಒಂದು ಆರ್ಮಿಗೆ ಒಂದು ಸ್ಕೀಮ್ ಇಂಟ್ರೊಡ್ಯೂಸ್ ಆಗಿತ್ತು. ಆ ಟೈಮಲ್ಲಿ ಆನಂದ್ ಸರ್ ನಮಗೆ ಪರಿಚಯ ಆಗಿದ್ದು. ಸ್ಟಿಲ್ 2022ರಿಂದ 2024ರವರೆಗೂ ನಾವು ಒಂದು ಹುದ್ದೆ ತಗೊಳ್ಳೋವರೆಗೂ ನಮ್ಮ ಜೊತೆಗಿದ್ದಾರೆ ಅವರು. ಅದಕ್ಕೆ ಸರ್ ನಿಮಗೆ thanks ಹೇಳಿದ್ರು ಕಡಿಮೆ ಸರ್. ಸರ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ನಿಮಗೆಲ್ಲ ವಿದ್ಯಾರ್ಥಿನಿಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವೊಂದು ಕಾಂಪಿಟೇಟಿವ್ ಫೀಲ್ಡಿಗೆ ಬರ್ತೀವಿ ಅಂದರೆ ನಾವೊಂದು 4 ರೂಲ್ಸನ್ನು ಯಾವಾಗಲೂ ಫಾಲೋ ಮಾಡಲೇಬೇಕು. ಫಸ್ಟ್ ಒನ್ ಏನಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು. ಈ ಟೈಮಲ್ಲಿ ನಿಮಗೆ ಗೊತ್ತಾಗಲ್ಲ, ಇವಾಗ ನಾನು ಮಾತಾಡ್ತಿದ್ರು ನಿಮಗೆ ಇವ್ರು ಏನು ಹೇಳ್ತಾರೆ, ಏನು ತಲೆಗೆ ಹಾಕೊಳ್ಳೋದು, ಈ ಥರ ನೆಗ್ಲೆಕ್ಟ್ ಮಾಡ್ತೀರ. ಯಾಕಂದರೆ ಈ ಏಜಲ್ಲಿ ಅಷ್ಟು ಕೇಳ್ಕೊಳ್ಳೋಷ್ಟು ಪೇಷನ್ಸ್ ನಿಮಗಿರಲ್ಲ. ಈ ಟೈಮಲ್ಲಿ ಆ ಒಂದು ನೆಗ್ಲೆಕ್ಟ್ ಮಾಡಿ ನಾವು ಟೈಮ್ ಹೆಂಗೆ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡೇ ಇರಲ್ಲ. ನಾನು ಮಾಡಿದ ತಪ್ಪು ಅದೇನೆ, ನಾನು ಡಿಗ್ರಿಲೆಲ್ಲ ಟೈಮ್ ವೇಸ್ಟ್ ಮಾಡಿದ್ರಿಂದನೇ ನಾನು ಆಫ್ಟರ್ ಡಿಗ್ರಿ ಆಗಿ 2 ಇಯರ್ಸ್ ಆಯಿತು ನಾನು ಜಾಬ್ ತಗೊಳ್ಳೋಕ್ಕೆ. ಅದು ಸ್ವಲ್ಪ ಪ್ಲ್ಯಾನ್ ಮಾಡಿ ನಾನು ಡಿಗ್ರಿಲೇ ಸ್ವಲ್ಪ ತಿಳ್ಕೊಂಡಿದ್ದಿದ್ರೆ ಮೇ ಬಿ ಆ ಟೈಮಲ್ಲಿ ಇವಾಗ ಸ್ವಾತಿ ಆಲ್ರೆಡಿ ಟ್ರೈನಿಂಗ್ ಮುಗಿಸ್ ಬಂದಿದ್ದಾಳೆ, ನಾನೇ ಟ್ರೈನಿಂಗ್ ಮುಗಿಸ್ ಬಂದು ಕೂರ್ಬೋದಿತ್ತು ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದೆಲ್ಲ ತಿಳ್ಕೊಂಡಿದ್ರೆ. ಸೊ ನಿಮಗೆ ನಾನು ಹೇಳೋದು.
ಕಾರ್ಯಕ್ರಮದಲ್ಲಿ ಮೆಟ್ರೋ ಲೋಕೋ ಪೈಲಟ್ ನಿವೃತ್ತ ಸೈನಿಕ ಶಶಿ, ಮುಖ್ಯ ಶಿಕ್ಷಕ ಆನಂದ್, ಶಿಕ್ಷಕರಾದ ಲಿಂಗೇಶ್, ಹೊನ್ನ ಗಂಗಾಭಾವಿ, ಜಯಮೂರ್ತಿ, ಸ್ಪರ್ಧಾರ್ಥಿಗಳಾದ ಲಿಖಿತ, ರಘು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.